2B ಶೇ10%ರಷ್ಟು ಮೀಸಲಾತಿ ನೀಡದಿದ್ದರೆ ಉಗ್ರ ಹೋರಾಟ, ರಾಜ್ಯ ಮುಸ್ಲಿಂ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ. ರಾಜ್ಯ ಅಲ್ಪಸಂಖ್ಯಾತರ ಮುಸ್ಲಿಮರಿಗೆ 2B ಶೇ4ರಷ್ಟು ಮೀಸಲಾತಿ ಬದಲಾಗಿ ಶೇ10ರಷ್ಟು ಹೆಚ್ಚಿಸಿ ಶೀಘ್ರವೇ ಜಾರಿ ತರಬೇಕು ಎಂದು ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಹಿರಿಯ ವಕೀಲರಾದ ಎಲ್ಎಸ್ ಬಸೀರ್ ಅಹಮದ್ ಆಗ್ರಹಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದರು. ಮುಸ್ಲಿಮರನ್ನ ಎದುರು ಹಾಕಿಕೊಂಡು ಸೋಲನ್ನ ಅನುಭವಿಸುವ ಪಕ್ಷದಿಂದ ಅಧಿಕಾರದಲ್ಲಿರುವ ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಪಾಠ ಕಲಿಯಬೇಕು. ಮುಸ್ಲಿಂ ಸಮುದಾಯ ಘೋಷಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಲೆತಲಾಂತರದಿಂದ ಪವಿತ್ರ ಮತವನ್ನ ಹಾಕುವುದರ ಮೂಲಕ ಕಾಂಗ್ರೆಸ್ ಪಕ್ಷದ ಪರ ಗುರುತಿಸಿಕೊಂಡಿದೆ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯವಾಗಿ ಹಿಂದುಳಿದ ಅಲ್ಪ ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದು ಎಂದು ಎಚ್ಚರಿಕೆಯನ್ನ ನೀಡಿದರು. ಮುಸ್ಲಿಮರ ಶೇಕಡ 10ರಷ್ಟು 2B ಹೆಚ್ಚಿಸುವುದರ ಮೂಲಕ ಸಂಪುಟದಲ್ಲೇ ತೀರ್ಮಾನಿಸಬೇಕು ಎಂದು ಅವರು ಒತ್ತಾಯಿಸಿದರು. ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮುದಾಯ ಬಹಿಷ್ಕರಿಸುತ್ತದೆ ಎಂದರು. ಅದರಂತೆ ಹಜರತ್ ಟಿಪ್ಪು ಸುಲ್ತಾನ್ ನೆಲೆ ಬೀಡಾದ ಶ್ರೀರಂಗಪಟ್ಟಣವನ್ನ 3,000 ಕೋಟಿ ಅನುದಾನದೊಂದಿಗೆ ರಾಷ್ಟ್ರೀಯ ಪ್ರವಾಸಿ ತಾಣವನ್ನಾಗಿಸಬೇಕು. ಹಜ ಯಾತ್ರೆಗಳಿಗೆ ಆರ್ಥಿಕ ಸಹಕಾರವನ್ನ ಶೇಕಡ 10ರಷ್ಟು ಹೆಚ್ಚಿಸಬೇಕು. ವಕ್ಫ್ ಮಂಡಳಿಯಿಂದ ರಾಜ್ಯದ ಪ್ರತಿಯೊಂದು ಮಸೀದಿ, ದರ್ಗಾ, ಮದರ್ಸಾಗಳಿಗೆ ಪ್ರತಿ ವರ್ಷಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕು. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಮೀಸಲಾತಿ ಕಾಯ್ದೆಯನ್ನ ತರುವುದರ ಜೊತೆಯಲ್ಲಿ ಮುಸ್ಲಿಂ ಸರ್ಕಾರಿ ನೌಕರರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನೌಕರರಿಗೆ ನೀಡುವ ಮೀಸಲಾತಿಯನ್ನ ನೀಡಿ ಮುಂಬಡ್ತಿಯ ಕಾನೂನು ಜಾರಿಗೊಳಿಸಬೇಕು. ಪ್ರತಿ ಗ್ರಾಮಗಳಲ್ಲೂ ಮುಸ್ಲಿಂ ಸಮುದಾಯ ಇತರೆ ಸಮುದಾಯಗಳೊಡನೆ ಸಹೋದರ ಬಾಂಧವ್ಯವನ್ನ ಹೊಂದಿದೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಬೆರೆತು ಐಕ್ಯತೆಯೊಂದಿಗೆ ಸಹಬಾಳ್ವೆಯಿಂದ ಜೀವನ ಸಾಗಿಸಿಕೊಂಡು ಬಂದಿದೆ. ಸರ್ಕಾರ ಮುಸ್ಲಿಂ ಕಾರ್ಮಿಕರಿಗೆ ಮಾತ್ರ ಮಲತಾಯಿ ಧೋರಣೆಯನ್ನ ಅನುಸರಿಸುತ್ತಿದ್ದು ಖಂಡನೀಯವಾಗಿದೆ. ಗುಡಿ ಕೈಗಾರಿಕೆಗಳಿಗೆ ಸಾಲ ಸೌಲಭ್ಯವನ್ನ ಕಲ್ಪಿಸಬೇಕು. ಸಂವಿಧಾನದ ಆಶಯದಂತೆ ಇಸ್ಲಾಂ ಧರ್ಮದ ಅನುಸಾರ ಮಹಿಳೆಯರು ಹಿಜಾಬ್ ಧರಿಸಲು ಅವಕಾಶ ನೀಡುವ ಮೂಲಕ ಕಡ್ಡಾಯ ಕಾನೂನು ಜಾರಿಗೊಳಿಸಬೇಕು ಎಂದರು. ಸಂಘಟನೆ ನೇತೃತ್ವದಲ್ಲಿ 20 ಅಂಶಗಳುಳ್ಳ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಮಾಧ್ಯಮದ ಮೂಲಕ ತರುತ್ತಿದ್ದೇವೆ. ಈ ಕುರಿತು ಫೆಬ್ರವರಿ ಕೊನೆಯ ವಾರದಲ್ಲಿ ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿ 10,000 ಅಲ್ಪಸಂಖ್ಯಾತರು ಒಗ್ಗಟ್ಟಿನಿಂದ ಸಭೆ ಸೇರಿ ಪ್ರಮುಖ ನಿರ್ಣಯಗಳನ್ನು ಕೈಗೊಂಡು ಸರ್ಕಾರವನ್ನ ಎಚ್ಚರಿಸುವುದರ ಮೂಲಕ ಮುಸ್ಲಿಂ ಸಮಾಜಕ್ಕೆ ಆಗಿರುವ ಅನ್ಯಾಯವನ್ನ ಸರಿಪಡಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಬಾರಿಸಲಾಗುವುದು ಎಂದು ಹೇಳಿದರು. ಹಾಗೇನಾದರೂ ಸರ್ಕಾರ ಸ್ಪಂದಿಸದಿದ್ದಲ್ಲಿ ಹಂತ ಹಂತವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಮತ್ತು ಗ್ರಾಮೀಣ ಸೇರಿದಂತೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡುತ್ತೇವೆ ಎಂದು ಎಲ್ಎಸ್ ಬಶೀರ್ ಅಹಮದ್ ತಿಳಿಸಿದರು. ವೇದಿಕೆಯಲ್ಲಿ ಕರಾವಳಿ ಕರ್ನಾಟಕದ ಹಿರಿಯ ವಕೀಲ ಸಾಹಿದುಲ್ಲಾ, ಮೊಹಮ್ಮದ್ ಶಫಿಯುಲ್ಲಾ, ಚಿತ್ರದುರ್ಗದ ಮೊಹಸಿನ್ ಸಾಹೇಬ್, ಕುಂದಾಪುರದ ಯಾಸಿನ್ ಸಾಹೇಬ್, ಗುಡೇಕೋಟಿ ನೌಶಾದ್, ಶೈಫುಲ್ಲಾ, ಜಫರುದ್ದೀನ್, ರೆಹಮಾನ್, ಇಮಾನ್, ಮೌಲ್ವಿ ಸಾಹೇಬ್ ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಮುಸ್ಲಿಂ ಮುಖಂಡರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನಿ, KishkindhaTv, ಕೂಡ್ಲಿಗಿ.
ಈ ಹಿಂದೆ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಂತ ಸರ್ಕಾರ ಮುಸ್ಲಿಮರ ಬಹಳ ಮಹತ್ವದವಾದಂತಹ ಹಕ್ಕನ್ನು ಕಿತ್ಕೊಂಡು ಮೀಸಲಾತಿಯಲ್ಲಿ 2BA ಒಳಪಡುವಂತಹ ಈ ಮುಸಲ್ಮಾನ ಸಮಾಜದ 4% ಮೀಸಲಾತಿಯನ್ನು ತೆಗೆದುಹಾಕಿದೆ. ಇದು ಇವತ್ತು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಂಬಾ ಇವತ್ತು ಇದು ಈ ಸಮಾಜಕ್ಕೆ ಆದಂತ ಒಂದು ದೊಡ್ಡ ಆಘಾತ ಅಂತಂದ್ರೆ ತಪ್ಪಾಗಲ್ಲ. ಇವತ್ತು ಮುಸಲ್ಮಾನ ಶಿಕ್ಷಣದಿಂದ ವಂಚಿತರಾದರು, ರಾಜಕೀಯ ಕ್ಷೇತ್ರದಿಂದ ವಂಚಿತ. ಇದು ಬಹಳ ಜೀವನದಲ್ಲಿ ಪ್ರತಿಯೊಬ್ಬ ಮುಸಲ್ಮಾನರಿಗೆ ಬಹಳ ಅತ್ಯವಶ್ಯಕವಾದಂತಹ ಒಂದು ಅಂಶ. ಇವತ್ತು ಮೀಸಲಾತಿಯನ್ನು ಬರೀ ಮುಂದ್ಗಡೆ ಬರ್ರಿ, ದಯವಿಟ್ಟು ಪತ್ರಕರ್ತರು ನಾಗರಾಜ್, ಇದರ ಬಗ್ಗೆ ಧ್ವನಿ ಎತ್ತಬೇಕು. ಕೂಡಲೇ ನಿಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಬೇಕು. ಇವತ್ತು ಮುಸಲ್ಮಾನರಿಗೆ ಆದಂತ ಅನ್ಯಾಯವನ್ನು ಸರಿಪಡಿಸೋದಿಕ್ಕೆ ನೀವು ಇರ್ತಕ್ಕಂಥ ಇಬ್ಬರು ಕೂಡ ಸಚಿವರು, ಕೂಡಲೇ ಇದರ ಬಗ್ಗೆ ನಿಮ್ಮ ಸಚಿವ ಸಂಪುಟದಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳಿ ಚರ್ಚೆಯನ್ನು ಮಾಡಿ ಇದು ತೀರ್ಮಾನ ತಗೊಳ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಕೂಗು. ನೀವೇನಾದರೂ ನಾವಿಷ್ಟೆಲ್ಲ ಕೂಗು ಕೂಗಿದ್ರೂ ಕೂಡ ನಿಮಗೆ ಕೇಳಿಸ್ಲಿಲ್ಲ ಅಂತಂದ್ರೆ ನಮಗೂ ಕೂಡ ಒಂದು ಅಸ್ತ್ರ ಇದೆ. ಬರುವ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕು ಅಂತಕ್ಕಂಥದ್ದು ಇಂದಿನಿಂದಲೇ ನಾವು ಪ್ರತಿಯೊಬ್ಬ ಮುಸಲ್ಮಾನರಿಗೂ ಕೂಡ ಜಾಗೃತರನ್ನಾಗಿ ಮಾಡ್ತಾ ಇದ್ದೀವಿ.
ನಮ್ಮ ರಾಜಕಾರಣಿಗಳು ಕೂಡ ತಾವು ಕೈಕಟ್ಟಿ ಕೂತ್ಕೊಳ್ಬಾರ್ದು. ಮಾಜಿ ಶಾಸಕರಾಗಿರ್ಲಿ, ಮಾಜಿ ಸಚಿವರಾಗಿರ್ಲಿ, ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಈ ಸಮಾಜವನ್ನು ಪ್ರತಿನಿಧಿಸತಕ್ಕಂತಹ ನಮ್ಮ ಸಮಾಜದ ರಾಜಕಾರಣಿಗಳು ಕೂಡ ಈ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ನಮ್ಮ ಕೂಗು ಈಡೇರುವರೆಗೂ ಕೂಡ, ಚುನಾವಣೆ ಮುಗಿಯುವರೆಗೂ ಕೂಡ ನಾವು ಈ ಧ್ವನಿಯನ್ನು ಎತ್ತುತ್ತಾನೆ ಇರ್ತೀವಿ. ಅದಕ್ಕೆ ನೀವು ಸನ್ನದ್ಧರಾಗಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು BJ Zameer Ahmed ಅವರು ಇದನ್ನ ಇವತ್ತು ಮಾಧ್ಯಮದ ಮುಖಾಂತರ ನಿಮಗೆ ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಬರೇ ಒಂದು ಕೊಠಡಿಯಲ್ಲಿ ಇಷ್ಟು ಜನ ಸೇರ್ಕೊಂಡು ಇವತ್ತು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾ ಇದೀವಿ. ನಾಳೆ ಇದರ ಬಗ್ಗೆ ತಾವೇನಾದರೂ ನಿರ್ಲಕ್ಷ್ಯ ಮಾಡಿ ನಮ್ಮ ಕೂಗಿನ ಬಗ್ಗೆ ತಾವು ಆಲಿಸಲಿಲ್ಲ ಅನ್ನೋದಾದ್ರೆ ನಾವು ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಮಾತ್ರ ಕಲಿಸ್ತೀವಿ. ಜಾರಿ ಆಗ್ಬೇಕು, ತೀರ್ಮಾನ ತೆಗೆದುಕೊಳ್ಬೇಕು. ನಮಗೆ ಬೀದಿಗೆ ಇಳಿಯೋದಕ್ಕೆ ತಾವು ಅವಕಾಶವನ್ನು ಕೊಡದೆ ಸರ್ಕಾರ ಸಂಪೂರ್ಣ ಬಹುಮತ ಇರೋದ್ರಿಂದ ಇದು ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂತಕ್ಕಂಥದ್ದು ಇವತ್ತು ಮೊದಲನೇ ಅಂಶ. ಈ ರೀತಿ ಇನ್ನು ಸಾಕಷ್ಟು ನಾವು ವಿಷಯಗಳ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ತಮ್ಮ ತಮ್ಮ ಅನಿಸಿಕೆ ಸಲಹೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಈಗ ಅಂತಿಮವಾಗಿ 5, 5:30, 6 ಗಂಟೆಗೆ ನಮ್ಮ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ಅಂತಿಮವಾಗಿ ನಾವು ಇದನ್ನ ತೀರ್ಮಾನ ಮಾಡ್ತೀವಿ. ಇದರಲ್ಲಿ ಒಟ್ಟು 19 ಅಂಶಗಳನ್ನು ನಾವು, 20 ಅಂಶಗಳನ್ನು ನಾವು ಈಗಾಗಲೇ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಬೇಕಂತ ಒಂದು ಪಟ್ಟಿಯನ್ನು ಮಾಡಿದ್ದೀವಿ. ಇದರ ಜೊತೆ ಜೊತೆಯಲ್ಲಿ ಇನ್ನೂ ಅನೇಕ ಸಲಹೆ ಸೂಚನೆಗಳು ಏನಾದರೂ ಇದ್ರೆ ಅದನ್ನು ಕೂಡ ನಾವು ಪರಿಗಣನೆ ತಗೊಂಡು ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಫೆಬ್ರವರಿ ಕೊನೆ ವಾರದಲ್ಲಿ ಉಜ್ಜಿನಿಯ ನಮ್ಮ ಧರ್ಮ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ದರ್ಗಾದಲ್ಲಿ ಒಂದು ಸುಮಾರು 10,000 ಜನ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಮುಖಾಂತರ ನಾವು ನಮ್ಮ ಧ್ವನಿ ಸರ್ಕಾರಕ್ಕೆ ಕೇಳಿಸಿಲ್ಲ ಅನ್ನೋದಾದ್ರೆ ಅದರ ಮುಖಾಂತರ ಮಾಧ್ಯಮದ ಮುಖಾಂತರ ಅವರಿಗೆ ಕೇಳಿಸೋ ರೀತಿಯಲ್ಲಿ ನಮ್ಮ ಕೂಗನ್ನು ಹಾಕಿ ಅಲ್ಲಿ ನಾವು ತೀರ್ಮಾನವನ್ನ, ಸಂದೇಶವನ್ನ ಕಳಿಸಬೇಕು ಅಂತಕ್ಕಂಥದ್ದು ಇವತ್ತೊಂದು ಮಹತ್ವದ ಸಭೆ, ಅತಿ ಮುಖ್ಯವಾದಂಥ ವಿಷಯ. ಇನ್ನು ಮುಖ್ಯಮಂತ್ರಿಗಳು ನಮ್ಮ ಹೆಣ್ಮಕ್ಳು, ನನ್ನ ತಾಯಂದಿರು, ನನ್ನ ಸಹೋದರಿಯರು ಹಿಜಾಬನ್ನ ಧರಿಸೋದಕ್ಕೆ ನಾವು ಅವಕಾಶವನ್ನು ಕೊಡ್ತೀವಿ.
ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ವಿಷಯ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ವಿಷಯ ಇರಬೇಕಾದ್ರೆ ನಾವು ಚರ್ಚೆ ಮಾಡಕ್ ಬರಲ್ಲ ಅಂತಕ್ಕಂಥದ್ದು ಅಭಿಪ್ರಾಯ. ಮೊದಲು ಹೇಳಿದ್ರು ಮುಖ್ಯಮಂತ್ರಿಗಳು, ನಾವು ಅವಕಾಶ ಕೊಡ್ತೀವಿ, ಅವಕಾಶ ಕೊಡ್ತೀವಿ ಅಂತ ಹೇಳಿದವರು ನೀವೇ. ಮತ್ತೆ ಅದನ್ನ ತಿಳಿಸಿ ನೀವು ನಾವು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದವರು ನೀವೇ. ನಮಗೆ ಬುರ್ಕಾ ಅವಶ್ಯಕತೆ ಇದೆ, ನಾವು ಬುರ್ಕಾ ಧರಿಸಿದೀವಿ, ಇದು ನಮ್ಮ ಸಂಪ್ರದಾಯ, ಇದು ನಮ್ಮ ಹಕ್ಕು, ಇದು ನಾವು ಧರಿಸೇ ಧರಿಸ್ತೀವಿ, ಇದನ್ನು ಯಾರೂ ಕೂಡ ತಡೆಯಕ್ ಆಗಲ್ಲ. ಅದು ಎಂಥದೇ ಅಧಿಕಾರ ಆಗಿರ್ಬೋದು, ಎಂಥದೇ ಶಕ್ತಿ ಆಗಿರ್ಬೋದು, ನಾವು ನಮ್ಮ ವಸ್ತ್ರವನ್ನು ನಾವು ಧರಿಸೋದಕ್ಕೆ ಆರ್ಟಿಕಲ್ 24 ಪ್ರಕಾರ ನಮ್ಗೆ ಅದು ರೈಟ್ಸ್ ಇದೆ, ನಾವು ಅದನ್ನು ಧರಿಸ್ತೀವಿ. ಭಯ ಇದ್ರೆ ನಾವು ಅದಕ್ಕೆ ಏನು ಅವರು ವಿರೋಧ ಪಕ್ಷದವರಿಗೆ ತಕ್ಕ ಉತ್ತರ ಕೊಟ್ಟು ಈಗಾಗಲೇ ಅಧಿಕಾರದಿಂದ ಕಿತ್ತಾಕಿದ್ವಿ. ಇದು ನಿಮಗೂ ಕೂಡ ಗೊತ್ತಿದೆ. ಅವರು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಪ್ರಶಂಸೆಗಳ ಬಗ್ಗೆ ನಾವು ತಕ್ಕ ಉತ್ತರ ನಾವು ವಿಧಾನಸಭೆ ಚುನಾವಣೆಯಲ್ಲಿ ಕೊಟ್ಟಿದ್ದೀವಿ, ಲೋಕಸಭೆಯಲ್ಲಿ ಕೂಡ ಕೊಡ್ತೀವಿ. ನಾವು ನಿಮ್ ಜೊತೆ ಕೈ ಜೋಡಿಸ್ತಾ ಇದ್ದೀವಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ, ನೀವು ಕೊಡಕ್ ರೆಡಿ ಇದೆ, ನಾವು ತಗೊಳಕ್ ರೆಡಿ ಇದೀವಿ. ಇದನ್ನ ಇನ್ನೊಬ್ರಿಗೆ ಕೇಳೋದು, ಇನ್ನೊಬ್ರಿಗೆ ಕೇಳಿ ಹೇಳ್ತೀನಿ ಅಂತಕ್ಕಂಥದ್ದು ಸರಿಯಲ್ಲ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಅಥವಾ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರತಕ್ಕಂಥ ಎಲ್ಲಾ ಶಾಸಕರಾಗಿರ್ಬೋದು, ಅವ್ರು ಯಾವುದೇ ಸಮಾಜಕ್ಕೆ ಸೇರಿರ್ಲಿ, ಯಾವುದೇ ಕ್ಷೇತ್ರಕ್ಕೆ ಸೇರಿರ್ಲಿ, ಈ ಹಿಜಾಬ್ ಬಗ್ಗೆ ತಾವು ಎಲ್ಲರೂ ಕೂಡ ಏಕಮತದಿಂದ ಧ್ವನಿ ನಿಮ್ಮ ಸಚಿವ ಸಂಪುಟದಲ್ಲಿ ಎತ್ತಬೇಕು. ಇದು ನಮ್ಮ ಕೂಗು. ನಿಮ್ಮ ವಿಧಾನಸಭೆಯಲ್ಲಿ ಈ ವಿಷಯನ ಚರ್ಚೆ ಮಾಡಬೇಕು. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇದು ನಿಮ್ಮ ನೈತಿಕ ಹೊಣೆ, ನಿಮ್ಮ ಜವಾಬ್ದಾರಿ. ಪ್ರತಿ ಕ್ಷೇತ್ರದಲ್ಲಿ ಮುಸಲ್ಮಾನರು ನೀವು ಅಧಿಕಾರಕ್ಕೆ ಬರದೆ ಪ್ರಮುಖ ಪಾತ್ರ ನಾವು ವಹಿಸಿದೀವಿ, ಇದನ್ನು ತಾವು ಅರ್ಥಕೊಳ್ಬೇಕು. ಇನ್ನು ಅಧಿಕಾರ ಸಾಕಷ್ಟು. ಚುನಾವಣೆ ಮುಗಿಯುವವರೆಗೂ ಕೂಡ ನಾವು ಈ ವಿಷಯಗಳನ್ನ ಮೆಲುಕು ಹಾಕೊಂಡು ಪ್ರತಿಯೊಬ್ಬ ಮುಸಲ್ಮಾನರಿಗೂ ಕೂಡ ಈ ಒಂದು ಸಂದೇಶವನ್ನು ಕಳಿಸ್ತಾ ನಾವು ಹೋರಾಟವನ್ನು ಮಾಡೋದಕ್ಕೆ ಸನ್ನದ್ಧರಾಗಿದ್ದೀವಿ. ನೀವೇನಾದರೂ ನಮ್ಮ ಸಂದೇಶವನ್ನು ಸ್ವೀಕಾರ ಮಾಡಲಿಲ್ಲ ಅನ್ನೋದಾದ್ರೆ ನಾವು ಕಠಿಣವಾದಂತ ಕ್ರಮ ತೆಗೆದುಕೊಳ್ತೀವಿ. ನಿಮಗೆ ಅದರಿಂದ ಅನ್ಯಾಯ ಆಗುತ್ತೆ, ನಿಮಗೆ ಆಗ್ತಕ್ಕಂಥ ನಷ್ಟ ನೀವೇ ಅದನ್ನ ತುಂಬಿಕೊಳ್ಬೇಕಾಗುತ್ತೆ. ಅದರಿಂದ ನಾವು ಈಗಲೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ನಮ್ಮ ಕೂಗನ್ನು ಆಲಿಸಿ. ಈ ಸರ್ಕಾರ ಇವತ್ತು ನಾವು ಆಡಳಿತಕ್ಕೆ ಬರಬೇಕಾದ್ರೆ ಎಷ್ಟು ನಾವು ಪ್ರಮುಖ ಪಾತ್ರವನ್ನು ವಹಿಸಿದ್ವು, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಅಷ್ಟೇ ಪಾತ್ರವನ್ನು, ಪ್ರಮುಖ ಪಾತ್ರವನ್ನು ವಹಿಸ್ತೀವಿ. ನಿಮ್ಮ ಒಂದು ಗುರಿಯನ್ನು ನಾವು ಮುಟ್ಟಿಸೋದಕ್ಕೆ ಪ್ರಮುಖ ಪಾತ್ರ ನಾವು ಪಾಲ್ಗೊಳ್ತೀವಿ, ನಿಮ್ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಒಂದು ಸಂದೇಶ ಇವತ್ತು ತಮ್ಮ ಮುಖಾಂತರ ಅವರಿಗೆ ನಾನು ಕಳಿಸೋದಕ್ಕೆ ಇಷ್ಟ. ನಾವು ಹಿಜಾಬನ್ನು ಧರಿಸ್ತಕ್ಕಂಥದ್ದು, ಇನ್ನೊಬ್ಬರಿಗೆ ತೃಪ್ತಿ ಪಡಿಸೋದಕ್ಕೆ ನಾವು ಹಿಜಾಬನ್ನು ಧರಿಸ್ತಾ ಇದೀವ. ನೀನ್ ಯಾರು ನಮ್ಗೆ ಹೇಳೋದಕ್ಕೆ? ನೀನ್ ಹೇಳಿದಾಗ ನಾವು ಕೇಳೋಣ? ಕೇಳಲ್ಲ. ಅದಕ್ಕೆ ಹೇಳೋದು, ನಿಮಗೆ ಆರ್ಟಿಕಲ್ 24 ಗೊತ್ತಿಲ್ಲ ಅಂದ್ರೆ ಚೆನ್ನಾಗಿ ಓದ್ಕೋಬಹುದು. ಓದ್ಕೊಂಡು ಬೇಕಾದ್ರೆ ಅದಕ್ಕೆ ನಿಮ್ಗೆ ಉತ್ತರ ಬೇಕು ಅಂದ್ರೆ ನಾವು ಹೇಳ್ತೀವಿ. ಅದಕ್ಕೆ ನಮಗೆ ಬೀದಿ ಬೀಳೋದಕ್ಕೆ ಅವಕಾಶ ಕೊಡಬೇಡಿ. ನಾವಿವತ್ತು ಸನ್ನದ್ಧರಾಗ್ತಾ ಇದೀವಿ. ಅದರಿಂದ ನಾವು ಈ ಅಂಶಗಳನ್ನ ಇಟ್ಕೊಂಡು ಇವತ್ತು ಈ ಒಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಸೇರಿದೀವಿ. ಇದು ನಾವು ತೆಗೆದುಕೊಳ್ತಕ್ಕಂಥ ತೀರ್ಮಾನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮ ಬೀರ್ತದೆ. ಪರಿಣಾಮ ಬೀರಬಾರದು ಅಂದ್ರೆ ನಮ್ಮ ಕೂಗನ್ನು ನೀವು ಜಾರಿಗೆ ತರಬೇಕು. ಇದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗುತ್ತೆ. ಇದು ಒನ್ ಲೈನ್ ರೆಸಲ್ಯೂಷನ್. ಇವತ್ತು ಅದಕ್ಕೆ ನಮ್ಮ ಎಲ್ಲ ಸಾದಿಕುಲ್ಲಾ ಸಾಹೇಬ್, ಮೊಹಮ್ಮದ್ ಯಾಸೀನ್ ಸಾಹೇಬರು ಕುಂದಾಪುರದಿಂದ ಬಂದಿದ್ದಾರೆ. ನಮ್ಮ ಯೂಸುಫ್ ಸಾಹೇಬರು ಅಲ್ಲಾಹ್ ನವಾಜ್ ದರ್ಗಾ ನಮ್ಮ ಧರ್ಮಗುರುಗಳು, ಮೋಸಿನ್ ಭಾಯ್ ಅವರು ಜಾಮಿಯಾ ಮಸೀದಿ ಎಕ್ಸ್ ಸೆಕ್ರೆಟರಿ ಚಿತ್ರದುರ್ಗ, ನಮ್ಮ ಅಲ್ಲಾಹ್ ನವಾಜ್ ದರ್ಗಾ ನಮ್ಮ ಮರ್ಬಾದ ಮದ್ರಾಸ ನಮ್ಮ ಧರ್ಮಗುರುಗಳು ಫಿರೋಜ್ ಆಲಂ ಸಾಹೇಬರು ಬಂದಿದ್ದಾರೆ. ಮತ್ತೆ ನಮ್ಮ ಮುದ್ದೇಬಿಹಾಳದಿಂದ ಮ್ಯಾಗಿರಿ ವಕೀಲರು ಬಂದಿದ್ದಾರೆ, ನದಾಫ್ ಸಾಹೇಬರು ಬಂದಿದ್ದಾರೆ, ಸೈಫುಲ್ಲಾ ಅವರು ಚಿತ್ರದುರ್ಗದಿಂದ ಬಂದಿದ್ದಾರೆ, ಹಿರಿಯೂರಿಂದ ನಮ್ಮ ನೌಶಾದ್ ಸಾಹೇಬರು ಬಂದಿದ್ದಾರೆ, ನಮ್ಮ ಹಿರಿಯೂರಿನ
ಒಂದು ಸಂಘಟನೆ ಒಂದು ಸಭೆ ನಡೆದಿದ್ದರೆ ನಿಮಗೆ ಅನುಕೂಲ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ತಡವಾಗಿ ಇದೊಂದು ಸಭೆಯನ್ನು ತಗೊಳ್ತಕ್ಕಂಥದ್ದು ನಿರ್ಧಾರ ಮಾಡಿದ್ವಿ.
ನಮಗೆ ವಿಧಾನಸಭೆ ಅಧಿವೇಶನದಕ್ಕಿಂತ ಲೋಕಸಭೆ ಚುನಾವಣೆ ಬಹಳ ಹತ್ತಿರ ಇದೆ. ಇಡೀ ಸಮಾಜ ನಾವು ಮತದಾನ ಬಹಿಷ್ಕಾರ ಮಾಡ್ತೀವಿ, ನಮ್ಮ ಕೂಗನ್ನು ನೀವು ಕೇಳಿಲ್ಲ ಅಂದ್ರೆ ನಮ್ಮ ಹಕ್ಕದು.
ಈ ಕಾಂಗ್ರೆಸ್ ವಿರುದ್ಧ ಮತ ಚಲಾಯಿಸ್ತಾರೆ ರಾಜ್ಯದಲ್ಲಿ.
ನಾವು ಮತನೇ ಹಾಕಲ್ಲ, ನಮ್ಮನೆಗೆ ನಾವ್ ಇರ್ತೀವಿ ಅವತ್ತು, ಬೇಡ ಹೋಗೋದೇ ಬೇಡ, ನೀವೇನ್ ಮಾಡ್ತೀರಿ ನಮಗೆ?
ಮುಸ್ಲಿಮ್ಸ್ ಅಂದ್ರೇನೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೇನೆ ಮುಸ್ಲಿಮ್ಸ್ ಅಂತಂತ ಹೇಳ್ತಾ ಇದಾರಲ್ಲ ಸರ್.
ಅದಕ್ಕಾಗಿನೇ ತಿಳ್ಕೊಳ್ಬೇಕು ಸಿದ್ದರಾಮಯ್ಯನವರು, DK Shivakumar ಅವರು, ನಮ್ಮ ಜಿಲ್ಲಾ ಮಂತ್ರಿಗಳು, ಮತ್ತೆ ನೀವು ಎಡಬಾರ್ದು.
ಅದನ್ನೇ ಹೇಳಿದ್ದವರು ಸ್ವಚ್ಛ.
ನಮ್ಮ ಸಮಾಜದವರು ಕೂಡ ನಾವು ಅತಿ ಸೂಕ್ಷ್ಮವಾಗಿ ನಾವು ಇವತ್ತು ಎಲ್ಲಾ ವಿಷಯಗಳನ್ನ ಆಲಿಸ್ತಾ ಇದ್ದೀವಿ. ನೀವೇನಾದ್ರೂ ಸ್ವಲ್ಪ ಮೈ ಮರೆತ್ರೆ ಲೋಕಸಭೆಯಲ್ಲಿ ಅದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ಅತಿ ಮಹತ್ವವಾದಂತ ಒಂದು ಅಧಿಕಾರ ಮತದಾನ, ಇದನ್ನು ತಿಳ್ಕೊಳ್ಳಿ.
ನಾವು ಅದಕ್ಕಾಗಿಯೇ ಅಧಿವೇಶನದಲ್ಲಿ ಕೆಲವೇ ವಿಷಯಗಳನ್ನ ನೀವು ಚರ್ಚೆ ಮಾಡ್ತೀರಿ, ಆದ್ರೆ ಚುನಾವಣೆಯಲ್ಲಿ ಆ ರೀತಿ ಅಲ್ಲ, ಬಹಿರಂಗವಾಗಿ ನೀವು ನಮ್ಮ ಮುಂದೆ ಬರಬೇಕಾಗ್ತದೆ. ನಾವು ಅದಕ್ಕೆ ಈಗಲೇ ಸನ್ನದ್ಧರಾಗ್ತಾ ಇದ್ದೀವಿ. ನೀವು ಕೂಡಲೇ ಎಚ್ಚೆತ್ಕೊಂಡ್ರೆ ನಿಮ್ಮ ಮಾನ ಕೂಡ ಉಳಿಯುತ್ತೆ, ಮತ್ತೆ ಅಧಿಕಾರಕ್ಕೆ ಬರ್ತೀರಾ, ಅಧಿಕಾರ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದೇ ನಮ್ಮ ಹೋರಾಟ.
ಸರ್, ಈಗ
ನನ್ನ ಸಹೋದರರವರಿಗೆ ಸಾಕಷ್ಟು ಸಾಕಷ್ಟು ಬುದ್ಧಿವಂತಿಕೆಯನ್ನು ಹೇಳಿದ್ದಾರೆ. ಯಾರೇ ಆಗಲಿ, ಒಬ್ಬ ಮನುಷ್ಯನಾದಂಥವನು ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ತಾನು ಅದಕ್ಕೆ ಸಾಧ್ಯ. ಇವತ್ತು ನಮ್ಮ ಶಾಸಕರು ಕೂಡ ಅಷ್ಟೇ, ಲೋಕಸಭೆ ಚುನಾವಣೆ ಬರೋದಕ್ಕಿಂತ ಮುಂಚೆ ಇಡೀ ಮುಸಲ್ಮಾನರ ಅಲ್ಪಸಂಖ್ಯಾತರ, ಅದರಲ್ಲಿ ಕೂಡ ಮುಸಲ್ಮಾನ, ನಮಗೆ ಯಾವ್ಯಾವ ಸ್ಥಾನಗಳನ್ನು ಕೊಡಬೇಕು, ಪ್ರಾತಿನಿಧ್ಯವನ್ನು ಕೊಡಬೇಕು, ಕೊಟ್ರೆ ನಾವು ನಿಮ್ ಜೊತೆ ಇರ್ತೀವಿ, ಇಲ್ಲ ಅಂದ್ರೆ ನಮಗೂ ಗೊತ್ತಿದೆ ಯಾವ್ಯಾವ ದಾರಿಯಲ್ಲಿ ಹೋದ್ರೆ ನಾವು ಎಲ್ಲಿಗೆ ಮುಟ್ತೀವಿ ಅಂತಕ್ಕಂಥದ್ದು. ಆ ದಾರಿಯಲ್ಲಿ ನಾವು ಮುಟ್ಟೋದಕ್ಕೆ ಈಗ ಸನ್ನದ್ಧರಾಗ್ತಾ ಇದೀವಿ. ಇದೊಂದು ನಿಮ್ಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ. ಅದರಿಂದ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥವ್ರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನಿಮ್ಗೆ ಎಷ್ಟು ಕಾಳಜಿ ಇರ್ತದೆ, ಅಧಿಕಾರದಲ್ಲಿ ಇದ್ದಾಗೂ ಕೂಡ ನಿಮ್ಗೆ ಅಷ್ಟು ಕಾಳಜಿ ಇರ್ಲಿ ಅಂತ ನಾವೀಗ ನಿಮ್ ಗಮನಕ್ಕೆ ಈ ವಿಷಯನ ತರ್ತಾ ಇದ್ದೀವಿ. ಇಲ್ಲದೆ ನಾವು ಮಾಡಿದ್ದೇ ಆಟ ಅನ್ನೋದಾದ್ರೆ ನಮಗೂ ಗೊತ್ತಿಲ್ಲ ಆಡಿದ್ದೇ ಆಟ ಆಡೋದು, ಅದನ್ನ ನಾವು ರೆಡಿ ಆಗ್ತೀವಿ.
ಈಗ ಮೊನ್ನೆ ಮುಖ್ಯಮಂತ್ರಿಗಳು ನಿಮ್ಮ ಸಚಿವರಿಗೆ, ವಕ್ಫ್ ಬೋರ್ಡ್ ಸಚಿವರಿಗೆ 1,000 ಕೋಟಿ ಅನುದಾನ ನೀರಿನ ನಕ್ಷೆ ರೆಡಿ ಮಾಡ್ಲಿಕ್ಕೆ ಹೇಳಿದಾರಲ್ಲ ಸರ್, 10,000 ಕೋಟಿ.
10,000 ಕೋಟಿ
ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದ ತಕ್ಷಣ ನಮಗೆ ಅನುದಾನ ಮುಟ್ಟಿಲ್ಲ. ನೀವು ಮೊದಲು ಅದನ್ನ ಅನುದಾನವನ್ನ ಬಿಡುಗಡೆ ಮಾಡಿ ಕಾಮಗಾರಿ ಪ್ರಾರಂಭ ಮಾಡಿ. ನಮ್ಮ ಸಂಸ್ಥೆಗಳಿಗೆ ನಿಮ್ಮ ಹಣ ಮುಟ್ಟಬೇಕಲ್ಲ. ನೀವು ಹೇಳಿದಿರಷ್ಟೇ, ನಮ್ಮ ಮಂತ್ರಿಗಳ ಪ್ರಸ್ತಾವನೆ ನೀವು ಸ್ವೀಕಾರ ಮಾಡಿದ್ದೀರಿ, ನೀವು ಹಣ ಬಿಡುಗಡೆ ಮಾಡಿ ಮೊದಲು ನಮ್ಮ ಕಾಮಗಾರಿ ಪ್ರಾರಂಭ ಮಾಡಿ. ನಾವು ಅದಕ್ಕೆ ಯಾವತ್ತೂ ಕೂಡ ಬದ್ಧರಾಗಿದ್ವಿ ನಿಮ್ ಜೊತೆ ಇರೋದಕ್ಕೆ. ತುಂಬಾ ಸಂತೋಷ. ಸಮಾಜದ ಬಗ್ಗೆ, ಮುಸಲ್ಮಾನರ ಬಗ್ಗೆ ತಮ್ಮ ಕಾಳಜಿ ಇದೆ. ಆಯ್ತು, ನಾವು ಹೇಳ್ತಕ್ಕಂಥದ್ದು ಕೂಡ ತಾವು ಕೇಳಿ. ನೀವು ಅನುದಾನ ಒಗ್ಗೂಡಿಗೆ ಅನುದಾನ ಕೊಟ್ಟ ತಕ್ಷಣನೇ ಆಗ್ಲಿಲ್ಲ, ನಮ್ಮ ಉದ್ದೇಶಗಳನ್ನು ತಾವು ಈಡೇರಿಸ್ರಿ.
ಮೀಸಲಾತಿ ಉದ್ದೇಶ.
ಮೀಸಲಾತಿ.
ಸರ್, ಇನ್ನೂ ಒಂದು, ನಿಮ್ಮ ಮುಸ್ಲಿಂ ಸಮುದಾಯದವರಿಗೆ ಬೇಕಾದಷ್ಟು ಬಡವರು ಅದಾರೆ, ಎಷ್ಟೋ ಜನ ನಿರ್ಗತಿಕರು ಅದಾರೆ. ಅವ್ರಿಗೆ ಜಮೀನಿಲ್ಲ, ಸರಿಯಾದ ಸಾಲ ಸೌಲಭ್ಯಗಳಿಲ್ಲ, ಲೋನ್ಗಳಿಲ್ಲ. ಇಂಥವೆಲ್ಲ ಬರೀ ಪಕ್ಷ ಇದಕ್ಕೋಸ್ಕರ ಅವ್ರು ಇದು ಮಾಡ್ತಾರೆ, ಓಟ್ಗಳಿಗೋಸ್ಕರ. ಅವ್ರಿಗೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳು ದೊರಕಿಸ್ಕೊಡೋದಿಲ್ಲ ಸರ್ಕಾರದವರು. ಇದಕ್ಕೆ ತಾವೇನು ಹೇಳ್ತೀರಿ?
ಅನೇಕ ಬಡ ಕುಟುಂಬಗಳು ಇವತ್ತು 1 ಎಕರೆ ಜಮೀನಿಲ್ಲದ ಮುಸ್ಲಿಮರು ಇವತ್ತು ಹಳ್ಳಿಗಳಲ್ಲಿದ್ದಾರೆ.
ಅಂತವರಿಗೆ ಅಕ್ರಮ ಸಕ್ರಮದಲ್ಲಿ ಒಂದು 5 ಎಕರೆ ಜಮೀನು, ಸರ್ಕಾರಿ ಜಮೀನು ಕೊಡ್ತಕ್ಕಂಥದ್ದು, ಗುಡಿಸಲು ಮನೆಗಳಲ್ಲಿರ್ತಕ್ಕಂತಹ ಮುಸಲ್ಮಾನರಿಗೆ ಆಶ್ರಯ ಮನೆಗಳನ್ನು ಕೊಡ್ತಕ್ಕಂಥದ್ದು, ಮಸೀದಿಗಳು ಇಲ್ಲದ ಊರುಗಳಲ್ಲಿ ವಕ್ಫ್ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ಇವತ್ತು ಅನೇಕ ಮುಸಲ್ಮಾನರಿಗೆ ಕಬರಸ್ಥಾನಗಳಿಲ್ಲ, 5 ಎಕರೆ ಜಮೀನನ್ನು ಸರ್ಕಾರ ಮೀಸಲು, ಆ ಅಂಶಗಳನ್ನು ಕೂಡ ಇವತ್ತು ನಾವು ಈ ಒಂದು ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಇಟ್ಕೊಂಡಿದ್ದೀವಿ.
ಮತ್ತು ಒಂದು ಸರ್, ಇನ್ನೂ ಒಂದು, ಬರೀ ನಿಮ್ಮ ಸಮುದಾಯದವ್ರು ಕೈ ಕಸಬು ಮಾಡ್ಕೊಂಡೆ ಜಾಸ್ತಿ ಬದುಕ್ತಿದಾರೆ. ಸರ್ಕಾರ ಸವಲತ್ತುಗಳು ಒಂದೂ ಪಡೆದು.
ಸಚಿವರನ್ನು ಈ ಸಭೆಗಳಿಗೆ ಆಹ್ವಾನಿಸಿ ಇಲ್ಲಿರ್ತಕ್ಕಂಥ ಚರ್ಚೆಯನ್ನು ಮುಕ್ತವಾಗಿ ನೀವು ಚರ್ಚೆ ಮಾಡಿದರೆ ಭಾಳಷ್ಟು ಅನುಕೂಲ ಆಗ್ತದೆ. ಈ ಸಂದರ್ಭಗಳಲ್ಲಿ ಏನಾಗ್ತದೆ, ಎಲ್ಲ ಸಮುದಾಯಗಳನ್ನು ಬಳಸಿಕೊಂಡು ಸಚಿವರಾಗಿಬಿಡ್ತಾರೆ. ತದನಂತರ ಆ ಸಮುದಾಯಗಳಿಗೆ ಸಲ್ಲಬೇಕಾಗಿರ್ತಕ್ಕಂಥ ನ್ಯಾಯ ಸಲ್ಲ.
ಸಿಗಲ್ಲ.
ಇದು ಎಲ್ಲ ಸಮುದಾಯಗಳಲ್ಲಿ ಇರ್ತಕ್ಕಂಥದ್ದು, not only Muslim ಸಮಾಜ. ಇದಕ್ಕೆ ತಮ್ಮ ಅಭಿಪ್ರಾಯ?
ಅದಕ್ಕೆ ನಮ್ಮ BZ Zameer Ahmed ಅವರು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕಾದ್ರೆ ಸಚಿವ ಸಂಪುಟ ಇನ್ನು ವಿಸ್ತರಣೆ ಆಗೋದಕ್ಕಿಂತ ಮುಂಚೆ ತಾವು ಮಾಧ್ಯಮದಲ್ಲಿ ಆಲಿಸಿರ್ಬೋದು, ರಾಜ್ಯದ ಸಾಕಷ್ಟು ಕಡೆ ನಾವು ಅವರನ್ನು ಉಪಮುಖ್ಯಮಂತ್ರಿಗಳು ಮಾಡಿ ಈ ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾರೆ, ಈ ಸಮಾಜದ ಬಗ್ಗೆ ಅವರು ಚಿಂತನಕಾರರಾಗಿದ್ದಾರೆ, ಅಂತ ಒಬ್ಬ ರಾಜಕಾರಣಿ ಬೇಕು ಅಂತ ಅವರ ಬಗ್ಗೆ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ವಿ. ಆ ಕೂಗು ಇವತ್ತು ಗುಪ್ತಚರ ಇಲಾಖೆಯನ್ನು ಮುಖ್ಯಮಂತ್ರಿಗಳಿಗೂ ಕೂಡ, ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದೆ. ಆದರೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವರು ಬಂದರು, ಆದ್ರೆ ಇವತ್ತು ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಆದ್ರೂ ಕೂಡ ನಾವೇನು ಹತಾಶರಾಗಿಲ್ಲ, ಸಚಿವರಾಗಾದ್ರೂ ಕೂಡ ಇದಾರಲ್ಲ ಅಂತಕ್ಕಂಥ ಒಂದು ತೃಪ್ತಿಗೆ ನಾವು ಒಳಗಾಗಿದ್ದೀವಿ. ಈಗ ನನ್ನ ಒಂದು ಪ್ರಶ್ನೆ, ಮುಸಲ್ಮಾನರು ಏನೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ. ಮತ್ತೆ ಈ ಹಿಂದೆ ಬಿಜೆಪಿ ಅಧಿಕಾರಕ್ಕೆ ಬಂತಲ್ಲ, ಮುಸಲ್ಮಾನರು ವೋಟ್ ಹಾಕಿಲ್ಲ ಅಂತೀರಾ? ನೀವು ನಮ್ಮನ್ನ ಕಡೆಗಣಿಸಿದ್ರೆ
ಅದಕ್ಕೆ ಪಾಠ.
ನಾವು ತಕ್ಕ ಪಾಠ ಕಲಿಸೋದಕ್ಕೆ ನಾವು ಇವತ್ತು ಸನ್ನದ್ಧರಾಗ್ತಾ ಇದ್ದೀವಿ. ಈ ಹಿಂದೆ ನಿಮಗೆ ಅಧಿಕಾರ, ಎಷ್ಟು ವರ್ಷ ನಿಮಗೆ ಅಧಿಕಾರ ಇಲ್ಲ? ಈ ಕ್ಷೇತ್ರದಲ್ಲಿ ತಗೊಳ್ಳಿ ತಾವು, ನಾಗೇಂದ್ರ ಅವರು ಬಂದಾಗಿನಿಂದ ಈಗ ಈ ಸಾರಿ ನಿಮಗೆ ಅಧಿಕಾರ ಸಿಕ್ಕಿದೆ. ಪ್ರತಿಯೊಂದು ಮಸೀದಿಗಳಲ್ಲಿ ನಾವು ತೀರ್ಮಾನ ಮಾಡಿದ್ವಿ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಇವತ್ತು ತೀರ್ಮಾನ ಮಾಡಿದ್ವಿ. ಅದರಿಂದ ನಾವು
ಕಲ್ಲಡ್ಕ ಭಟ್ರವರು ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ ಅಂತಂದು ರಾಜ್ಯಾದ್ಯಂತ ಭಾಳ ಚರ್ಚೆಗೆ ಗ್ರಾಸವಾಯಿತು. ಅದ್ರ ಬಗ್ಗೆ ತಮ್ಮ ಸಂಘಟನೆಯಿಂದ ಏನಾನ ನೀವು ಅವ್ರ ಮೇಲೆ ಏನಾನ ಕೇಸ್ ಗೀಸ್ ಏನೋ ದೂರು ದಾಖಲಿಸಿದ್ದೀರಾ?
ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಮೇಲೆ ಈಗಾಗಲೇ ಸಾಕಷ್ಟು ದೂರುಗಳು, ನನ್ನ ತಾಯಂದರು, ನನ್ನ ಸಹೋದರಿಯರು ಸಾಕಷ್ಟು ಈಗಾಗಲೇ ಕ್ರಿಮಿನಲ್ ಪ್ರಕರಣಗಳನ್ನು ಆಯಾ ಭಾಗದಲ್ಲಿ ಈಗಾಗಲೇ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಈ ವಿಷಯ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ಕೂಡ ಅವರ ಪರವಾಗಿರ್ತಕ್ಕಂಥ ವಕೀಲರು ಪ್ರಕರಣವನ್ನು ದಾಖಲಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ ಪ್ರಕರಣಕ್ಕೂ ನಾವು ಅವರ ವಿರುದ್ಧ ಸಲ್ಲಿಸ್ತಕ್ಕಂಥ ಪ್ರಕರಣಕ್ಕೂ ಯಾವುದೇ ಹೊಂದಾಣಿಕೆ ಇಲ್ಲ. ಅವರು ಮಾತಾಡಿರ್ತಕ್ಕಂತಹದ್ದು ಕಾನೂನು ಬಾಹಿರ. ಯಾವ ಇವತ್ತು ಈ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬರಬೇಕಾದ್ರೆ ಈ ಮುಸಲ್ಮಾನ ಸಮಾಜ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದೆ ಅಂತಕ್ಕಂತಹದ್ದು ಆಡಳಿತಕ್ಕೆ ಬಂದಂತಹ ಸರ್ಕಾರದ ಎಲ್ಲ ಪ್ರತಿನಿಧಿಗಳಿಗೂ ಕೂಡ ಗೊತ್ತಿದೆ. ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ತಾವೇನು ಭರವಸೆಗಳನ್ನು ಕೊಟ್ರಿ, ನಮ್ಮ ಧಾರ್ಮಿಕ ಗುರುಗಳ ಜೊತೆ ತಾವು ಚರ್ಚೆ ಮಾಡಿದ್ರಿ, ರಾಜಕೀಯ ಪರಿಣಿತರ ಜೊತೆ ತಾವೇನು ಚರ್ಚೆ ಮಾಡಿದ್ರಿ, ಇದು ಜಾರಿಗೆ ಬರಬೇಕು. ಇದು ಕರ್ನಾಟಕದ 1,25,00,000 ಮುಸಲ್ಮಾನರ ಒಂದು ಕೂಗು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆಡಳಿತಕ್ಕೆ ಬಂದಂತಹ ಸರ್ಕಾರ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಮುಸಲ್ಮಾನರ ನೀವು ಮನವೊಲಿಸಿದ್ರಿ, ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಮುಖ್ಯ ಪಾತ್ರನೂ ತಮಗೆ ಬೇಕಾಯಿತು. ಇದನ್ನು ತಾವು ಮನಗೊಂಡು ಕೂಡಲೇ ನಿಮ್ಮ ಸಚಿವ ಸಂಪುಟವನ್ನು ಕರೆದು 2BA 4% ಏನು ಮೀಸಲಾತಿಯನ್ನು ರದ್ದುಪಡಿಸಿದ್ರು ಅದು 10%ಗೆ ತಾವು ಹೆಚ್ಚಿಸಿ ಸರ್ಕಾರದಲ್ಲಿ ತೀರ್ಮಾನ ತಗೊಂಡು ಇದನ್ನು ಕೂಡಲೇ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಪ್ರಶಂಸೆಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ಈಗಾಗಲೇ ಸಾಕಷ್ಟು ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಈ ಮುಸ್ಲಿಂ ಸಂಘಟನೆಗಳು ಈ ಕೂಗನ್ನು ಕೂಗ್ತಾ ಇದ್ದಾರೆ. ಆ ಕೂಗನ್ನು ತಾವು ಕೇಳಿಕೊಂಡ ಮೇಲೆ ಮುಂದಿನ ದಿನಮಾನಗಳಲ್ಲಿ ಪುನಃ ಮತ್ತೆ ಈ 1,25,00,000 ಜನ ಮತದಾರರು ತಮಗೆ ಬಹಳ ಅವಶ್ಯಕವಾಗಿದೆ.
ಇವತ್ತು ಈ ರಾಜ್ಯದಲ್ಲಿ ಏನೇನು ಮುಸಲ್ಮಾನರ ಮೇಲೆ ಇವತ್ತು ಅನ್ಯಾಯ ಆಗ್ತಾ ಇದೆ, ಎಷ್ಟು ದಬ್ಬಾಳಿಕೆ ನಡೀತಾ ಇದೆ, ಇದಕ್ಕೆ ಯಾರು ಕಾರಣಕರ್ತರು, ಯಾರು ನಮ್ಮ ಮೇಲೆ ಒತ್ತಡಗಳನ್ನು ಹೇಳ್ತಾ ಇದ್ದಾರೆ, ಇಂಥವ್ರ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸಬೇಕು. ಸರ್ಕಾರ ಇಂಥ ಅತಿ ಸೂಕ್ಷ್ಮವಾದ ವಿಷಯಗಳನ್ನ ನಮ್ಮ ಜನಾಂಗದ ಬಗ್ಗೆ ನೀವು ಚಿಂತನೆ.